ಮೂಳೆಗಳ ರಾಶಿ ನೋಡಿ ಅಧಿಕಾರಿಗಳೇ ಶಾಕ್ ಆದ್ರ? ಎಸ್ಐಟಿ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ, ಸೈಮನ್ ಮತ್ತಿತರರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಮಧ್ಯೆ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಚಿನ್ನಯ್ಯ ಅವರ ಮೂಲ ಹೇಳಿಕೆಯಲ್ಲಿ ಈ ಸ್ಥಳ ಅಂದ್ರೆ ಬಂಗ್ಲೆ ಗುಡ್ಡವನ್ನ ಉಲ್ಲೇಖಿಸಿಲ್ಲ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಪರಾಧ ಕೃತ್ಯಗಳಿಗೆ ಸಂಬಂಧಿಸಿದಂತೆ ತನಿಖೆ ನಡೆಸ್ತಾ ಇರುವಂತಹ ವಿಶೇಷ ತನಿಖಾ ತಂಡ ಎಸ್ಐಟಿ ಹಲವು ಆಯಾಮಗಳಿಂದ ತನಿಖೆಯನ್ನು ನಡೆಸ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರನ್ನು ತನಿಖೆಗೆ ಒಳಪಡಿಸಿದೆ. ಎಸ್ಐಟಿ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ, ಸೈಮನ್ ಮತ್ತಿತರರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆದರೆ ಈಗ ಧರ್ಮಸ್ಥಳದಲ್ಲಿ ಶವಗಳನ್ನು ಅಕ್ರಮವಾಗಿ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹತ್ವದ ಬೆಳವಣಿಗೆ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ ವಿಶೇಷ ತನಿಖಾ ತಂಡ ಗುರುತಿಸಿದ ಹೊಸ ಜಾಗದಲ್ಲಿ ರಾಶಿ ರಾಶಿ ಕಳೆಬರ ಪತ್ತೆಯಾಗಿದ್ದು, ತನಿಖೆಗೆ ಹೊಸ ತಿರುವು ಸಿಕ್ಕಿರೋದಾಗಿ ಬೆಂಗಳೂರು ಪೋಸ್ಟ್ ವರದಿ ಮಾಡಿದೆ. ಈಗಾಗಲೇ ಧರ್ಮಸ್ಥಳ ಪ್ರಕರಣ ರಾಜ್ಯದಾದ್ಯಂತ ಸಂಚಲನವನ್ನು ಹುಟ್ಟಾಕಿದ್ದು, ಹೊಸದಾಗಿ ಪತ್ತೆಯಾಗಿರುವಂತಹ ಕಳೆಬರಗಳಿಂದ ತನಿಖೆ ಹೊಸ ತಿರುವನ್ನ ಪಡ್ಕೊಂಡಿದೆ ಅನ್ನೋದಾಗಿ ಬೆಂಗಳೂರು ಪೋಸ್ಟ್ ವರದಿ ಮಾಡಿದೆ. ಈಗಾಗಲೇ ಧರ್ಮಸ್ಥಳ ಪ್ರಕರಣ ಮತ್ತು ಧರ್ಮಸ್ಥಳದಲ್ಲಿ ಪ್ರಭಾವಿ ವ್ಯಕ್ತಿಗಳನ್ನ ಗುರಿಯಾಗಿಸಿಕೊಂಡ ಪಿತೂರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ಜಯಂತಿ, ವಿಠಲ್ ಗೌಡ, ಗಿರೀಶ್ ಮಟ್ಟಣ್ಣನವರ್, ಅಭಿಷೇಕ್ ಮತ್ತು ಮನಾಫ್ ಅವರ ವಿಚಾರಣೆಯನ್ನ ಮುಂದುವರೆಸಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆಗಸ್ಟ್ 23ಕ್ಕೆ ಚಿನ್ನಯ್ಯನನ್ನ ಬಂಧಿಸಲಾಗಿದ್ದು, ಪ್ರಸ್ತುತ ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ. ಸೊ ಚಿನ್ನಯ್ಯನಿಗೆ ಮೊದಲ ಬಾರಿಗೆ ತಲೆಬುರುಡೆಯನ್ನ ಇದೇ ಸೌಜನ್ಯ ಮಾವ ವಿಠಲ್ ಗೌಡ ತಂದ್ಕೊಟ್ಟಿದ್ದು ಅನ್ನೋದು ಎಸ್ಐಟಿ ವಿಚಾರಣೆ ವೇಳೆ ಬಹಿರಂಗ ಆಗಿದೆ. ಈ ಕಡೆ ಸೌಜನ್ಯ ಮಾವ ವಿಠಲ್ ಗೌಡನನ್ನು ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿ ಮಹಜರು ಕಾರ್ಯವನ್ನ ನಡೆಸಿದ್ದಾರೆ. ಈ ಮಧ್ಯೆ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿರೋದಾಗಿ ಬೆಂಗಳೂರು ಪೋಸ್ಟ್ ವರದಿ ಮಾಡಿದೆ. ಕನಿಷ್ಠ 3 ಮೂಲಗಳಿಂದ ಮಾಹಿತಿಯನ್ನ ಬೆಂಗಳೂರು ಪೋಸ್ಟ್ ದೃಢಪಡಿಸಿಕೊಂಡಿದೆ. ಆ 3 ಮೂಲಗಳ ಬಗ್ಗೆ ತಮ್ಮ ವರದಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮೊದಲನೇದು, ಗೃಹ ಸಚಿವಾಲಯದ ಉನ್ನತ ಸ್ಥಾನದಲ್ಲಿ ಇರೋರಿಂದ ಬಂದಿರೋ ಮಾಹಿತಿ ಪ್ರಕಾರ ಇದೊಂದು ಯುದ್ಧ ಭೂಮಿ, ಅಂದ್ರೆ ವಾರ್ ಫೀಲ್ಡ್ ರೀತಿ ಕಾಣಿಸತ್ತೆ ಅಂತ ಹೇಳಿರೋದಾಗಿ ಬೆಂಗಳೂರು ಪೋಸ್ಟ್ ವರದಿ ಮಾಡಿದೆ. ಅಷ್ಟೇ ಇಲ್ಲ, ಇನ್ನೊಂದು ಹೆಸರಿಸದ ಮೂಲಗಳ ಪ್ರಕಾರ ಅಸ್ಥಿ ಪಂಜರಗಳು ಭೂಮಿಯ ಮೇಲ್ಮೈಯಲ್ಲೇ ಸಿಕ್ಕಿದೆ, ಅವುಗಳನ್ನ ಹೂತಿರ್ಲಿಲ್ಲ, ಆ ದೇಹವನ್ನ ಎಸೆದಂತೆ ಇದೆ ಅನ್ನೋ ಮಾಹಿತಿಯನ್ನು ಸಹ ಬೆಂಗಳೂರು ಪೋಸ್ಟ್ ವರದಿ ಮಾಡಿದೆ. ಸೊ ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ನೂರಾರು ಶವಗಳನ್ನ ಹೂತಿರೋ ಪ್ರಕರಣದ ತನಿಖೆ ನಡೆಸ್ತಾ ಇದ್ದಂತ ಎಸ್ಐಟಿ ಬಹುಶಃ ಈಗ ಈ ಎಲ್ಲಾ ಮೂಳೆಗಳನ್ನ ನೋಡಿ ಶಾಕ್ ಆಗಿರೋದಂತೂ ಸತ್ಯ. ಇನ್ನು ಮೂರನೇ ಮೂಲದ ಮಾಹಿತಿ ಪ್ರಕಾರ ರಾಶಿ ರಾಶಿ ಸಂಖ್ಯೆಯಲ್ಲಿ ಅಸ್ಥಿಪಂಜರದ ಅವಶೇಷಗಳಿದೆ ಮತ್ತು ಕೆಲವು ಹಳೆಯದಾಗಿರೋ ರೀತಿ ಕಾಣಿಸುತ್ತೆ. ಆದಾಗ್ಯೂ ಮೂಳೆಗಳ ವಯಸ್ಸನ್ನ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ವೈಜ್ಞಾನಿಕ ಪರೀಕ್ಷೆಯ ಮೂಲಕ ಮಾತ್ರ ನಿರ್ಧರಿಸಬಹುದು ಅಂತ ತಿಳಿಸಿರೋದಾಗಿ ಬೆಂಗಳೂರು ಪೋಸ್ಟ್ ವರದಿ ಮಾಡುತ್ತೆ. ಸೊ ಎಸ್ಐಟಿ ಇಲ್ಲಿವರೆಗೆ ಇಬ್ಬರು ವ್ಯಕ್ತಿಗಳಿಗೆ ಸಂಬಂಧಿಸಿದ ಅವಶೇಷಗಳನ್ನ ಕಳುಹಿಸಿದೆ ಮತ್ತು ಚಿನ್ನಯ್ಯ ಮೊದಲ ಬಾರಿಗೆ ತಂದಿದ್ದ ತಲೆಬುರುಡೆಯ ಮೂಲ ಯಾವುದು ಅನ್ನೋದು ಅಧಿಕೃತವಾಗಿ ಕಂಡುಹಿಡಿದಿದೆ ಅನ್ನೋ ಮಾಹಿತಿ ಸಹ ಲಭ್ಯವಾಗಿದೆ.
ಇಷ್ಟೇ ಅಲ್ಲ, SIT ತಂಡ ಇಡೀ ಬಂಗ್ಲೆಗುಡ್ಡ ಪ್ರದೇಶವನ್ನು ಸುತ್ತುವರೆದು ಭದ್ರತಾ ಸಿಬ್ಬಂದಿಯನ್ನು ನಿಯೋಜಿಸಿದೆ. SIT ರಹಸ್ಯವಾಗಿ ಏನಾದರೂ FSLಗೆ ಹೆಚ್ಚುವರಿ ಅಸ್ಥಿಪಂಜರಗಳನ್ನ ಕಳಿಸ್ತಾ ಇದೆಯಾ? ಈ ಊಹಾಪೋಹಗಳಿಗೆ ಈಗ ಪುಷ್ಟಿ ಕೊಟ್ಟಂತಾಗತ್ತೆ. ಆದ್ರೆ SIT ಇದನ್ನ ನಿರಾಕರಿಸಿದ್ದು ಹೊಸ ಜಾಗಗಳನ್ನ ಉತ್ಖನನ ಅಥವಾ ತನಿಖೆ ಮಾಡೋ ಅಧಿಕಾರವನ್ನ ಹೊಂದಿಲ್ಲ ಅಂತ ಹೇಳಿದ್ದಾರೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ BNSS 2023ರ ಸೆಕ್ಷನ್ 183ರ ಅಡಿಯಲ್ಲಿ ಆರೋಪಿ ಚಿನ್ನಯ್ಯ ಅವರ ಮೂಲ ಹೇಳಿಕೆಯಲ್ಲಿ ಈ ಸ್ಥಳ ಅಂದ್ರೆ ಬಂಗ್ಲೆಗುಡ್ಡವನ್ನ ಉಲ್ಲೇಖಿಸಿಲ್ಲ ಅಂತ ಅಧಿಕಾರಿಗಳು ಹೇಳಿರೋದಾಗಿ ಬೆಂಗಳೂರು ಪೋಸ್ಟ್ ವರದಿ ಮಾಡಿದೆ. ಆದ್ರೆ ಈ ವಿವರಣೆ ತರ್ಕಕ್ಕೆ ವಿರುದ್ಧವಾದಂತೆ ಕಾಣಿಸುತ್ತೆ. ಯಾಕಂದ್ರೆ ಪುತ್ತೂರು ವಿಭಾಗದ ಸಹಾಯಕ ಆಯುಕ್ತರು AC ಈ ಹಿಂದೆ 11A ಸ್ಥಳದಲ್ಲಿ ಅಗದಿದ್ರು. ಆ ಸ್ಥಳವನ್ನು ಹೇಳಿಕೆಯಲ್ಲಿ ಪಟ್ಟಿ ಮಾಡಿರ್ಲಿಲ್ಲ. ಸೊ ಆ ಸ್ಥಳವನ್ನ ಅಗಿಯೋ ಒಂದು ದಿನ ಮೊದಲು ಚಿನ್ನಯ್ಯ ತನ್ನ ಸಹೋದರರನ್ನ ಭೇಟಿಯಾಗಿದ್ದ ಅಂತ ಇದೇ ಬೆಂಗಳೂರು ಪೋಸ್ಟ್ ವರದಿ ಮಾಡತ್ತೆ. ಆ ಸಹೋದರ ಆ ಸ್ಥಳದ ಬಗ್ಗೆ ಚಿನ್ನಯ್ಯನಿಗೆ ಮಾಹಿತಿ ಕೊಡ್ತಾನೆ. ನಂತರ ಚಿನ್ನಯ್ಯ ಆ ಜಾಗದಲ್ಲಿ ಅಗಿಯೋಕೆ ಸೂಚಿಸ್ತಾನೆ ಅನ್ನೋದು ವರದಿಯಾಗತ್ತೆ. ಇನ್ನು ಕಾನೂನಿನ ಪ್ರಕಾರ ಸಮಾಧಿ ತೆಗೆಯುವಾಗ AC ಅಥವಾ ತಹಶೀಲ್ದಾರ್ ಉಪಸ್ಥಿತಿ ಕಡ್ಡಾಯ ಆಗತ್ತೆ. ಆದ್ರೆ ಭೂಮಿಯ ಮೇಲ್ಮೈಯಿಂದ ಅವಶೇಷಗಳನ್ನ ಹೊರತೆಗೆಯೋಕೆ AC ಅಥವಾ ತಹಶೀಲ್ದಾರ್ ಉಪಸ್ಥಿತಿ ಕಡ್ಡಾಯ ಇಲ್ಲ. ಸೊ ಒಂದಿಷ್ಟು ಅಸ್ಥಿಪಂಜರದ ಅವಶೇಷಗಳು ಭೂಮಿಯ ಮೇಲ್ಮೈನಲ್ಲೇ ಅಂದ್ರೆ ಕಲ್ಲು ಕಸ ಸಿಗುವಂತೆ ಸಿಕ್ಕಿದೆ ಅನ್ನೋ ಮಾಹಿತಿ ಸದ್ಯಕ್ಕೆ ಎಲ್ಲರನ್ನ ಬೆಚ್ಚಿ ಬೀಳುವಂತೆ ಮಾಡುತ್ತೆ. ಇಷ್ಟು ದಿನ ಧರ್ಮಸ್ಥಳದಲ್ಲಿ ಏನೂ ನಡೆದಿಲ್ಲ, ಇದೆಲ್ಲಾನು ಷಡ್ಯಂತ್ರ ಅಂತ BJP ಹಾಗೂ ಒಂದಿಷ್ಟು ಮೀಡಿಯಾಗಳು ಸಾರಾ ಸಗಟಾಗಿ ತಮ್ಮ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇಷ್ಟು ಸಾಲದು ಅಂತ BJPಗರು ಒಂದ್ ಹೆಜ್ಜೆ ಮುಂದೋಗಿ ಧರ್ಮಸ್ಥಳದ ವಿರುದ್ಧ ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ನಡೀತಾ ಇದೆ ಅಂತ ಧರ್ಮಸ್ಥಳ ಚಲೋವನ್ನ ಹಮ್ಮಿಕೊಳ್ತಾರೆ. ಆದ್ರೆ ಈಗ ಬಂದಿರೋ ಮೂಲಗಳ ಮಾಹಿತಿ ಏನಾದ್ರೂ ನಿಜ ಆಗಿದ್ದೇ ಆದಲ್ಲಿ ಅವರು ಮೂಗಿನ ಮೇಲೆ ಬೆರಳನ್ನ ಇಟ್ಕೊಳ್ಳೋದು ಗ್ಯಾರಂಟಿ. ಇಷ್ಟು ದಿನ ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ಶವಗಳನ್ನ ಹೂಳಲಾಗಿದೆ ಅನ್ನೋ ಆರೋಪಕ್ಕೆ ಇದು ಕೈಗನ್ನಡಿ ಹಿಡಿದಂತಾಗತ್ತೆ. ಈಗಾಗಲೇ SIT ತನಿಖೆ ಬಿರುಸಿನಲ್ಲಿ ನಡೀತಾ ಇದ್ದು ಸದ್ಯದಲ್ಲೇ ಆರೋಪಿಗಳು ಖೆಡ್ಡಾದಲ್ಲಿ ಬೀಳುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಬೆಂಗಳೂರು ಪೋಸ್ಟ್ನ ವರದಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿದೀವಿ, ನೀವು ಅದನ್ನ ಚೆಕ್ ಮಾಡಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.